ಸದಸ್ಯರು ಎಲ್ಲರೂ ಬಂದಿರಿ, ದಿನಾಲು ಬರತ್ತೀರಿ. ಅತ್ಯಂತ ಸೇವೆಯನ್ನು ಇಲ್ಲಿ ನೀವು ಈಗಾಗಲೇ ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನಗಳ ಪರ್ಯಂತ, ಅದಕ್ಕಿಂತ ಒಂದು ವಾರ ಮುಕ್ಕಟ್ಟು ಪುರಾಣ ಮುಗಿದ ಮತ್ತೆ ಒಂದು ವಾರ ನೋಡಿ, ಎರಡು ತಿಂಗಳು ಸೇವಾ ನಿಮಗೆ. ಅದನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಂಡು ಬಂದಿರುವಂಥ ಎಲ್ಲ ತಾಯಂದಿರಿಗೆ ತುಂಬ ಶರಣು ಶರಣಾರ್ಥಿಗಳನ್ನು ಈ ಕ್ಷಣದೊಳಗೆ ಸಮರ್ಪಣೆ ಮಾಡಿ ನಾವು ನಿನ್ನೆ ಯಾವ ವಿಷಯವನ್ನು ನೋಡಿದ್ವಿ?
ಗೋವಿಂದ ಭಟ್ರು ಸರಿ.
ಯಾವ
ಕಪಾಳಿ.
ಗೋವಿಂದ ಭಟ್ರು, ಶಿಶುನಾಳ ಶರೀಫ ಶಿವಯೋಗಿಗಳ ಗುರುಗಳು ಆ ಪಂಚಮಹಾಭೂತದಲ್ಲಿ ಲೀನವಾದರು ಅನ್ನುವಂಥ ವಿಚಾರವನ್ನು ನಾವು ನಿನ್ನೆ ನೋಡಿದ್ವಿ.
ಸರಿ.
ಒಬ್ಬ ಸಾಮಾನ್ಯ ಮನುಷ್ಯ ಈ ದೇಹವನ್ನು ಬಿಡುವುದಕ್ಕ, ಒಬ್ಬ ಶರಣ, ಒಬ್ಬ ಮಹಾತ್ಮ, ಸಮಾಜಕ್ಕ ಒಳ್ಳೆಯದನ್ನ ಮಾಡಿರ್ತಕ್ಕಂಥ ಒಬ್ಬ ಮಹಾತ್ಮ ಈ ದೇಹವನ್ನು ಬಿಡುವುದಕ್ಕ ಎಷ್ಟು ಅಜಗಜಾಂತರ ವ್ಯತ್ಯಾಸ ಐತಿ ಅನ್ನುವಂಥದ್ದನ್ನ ನಿನ್ನಿನ ದಿನಗಳೊಳಗೆ ನಾವು ನೋಡಿದ್ವಿ. ಯಾಕಂತಂದ್ರೆ ಈ ಭಗವಂತ ಕೊಟ್ಟಿರ್ತಕ್ಕಂಥ ಪ್ರಸಾದ ಕಾಯವನ್ನ ಕೆಡಿಸಲಾಗದು, ಕೆಡಿಸಲಾಗದು, ಕೆಡಿಸಲಾಗದು ಅಂತ ಹೇಳ್ತಾರೆ ಬಸವಣ್ಣನವರು. ಕೂಡಲ ಸಂಗಮ ನೊಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು, ಕೆಡಿಸಲಾಗದು. ಈ ಕಾಯ ಅನ್ನುವಂಥದ್ದು, ಈ ಶರೀರ ಅನ್ನುವಂಥದ್ದು, ಈ ಬದುಕು ಅನ್ನುವಂಥದ್ದು, ಈ ಜೀವನ ಅನ್ನುವಂಥದ್ದು ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿ ಮನುಷ್ಯ ಜೀವಕ್ಕ ಇದು ಯಾಕೆ ಬಂದತಿಪ ಅಂತಂದ್ರ ಕೂಡಲ ಸಂಗಮ ನೊಲಿಸ ಬಂದ ಪ್ರಸಾದ ಕಾಯ. ನೋಡ್ರಿ ಅಂತ ಮಾತು ಹೇಳಿ ನಮಗಿದ್ರ ಮಹತ್ವನ ಗೊತ್ತಾಗಲ್ದು, ಇದ್ರ ಮಹತ್ವನ ಗೊತ್ತಾಗಲ್ದು, ಇದ್ರ ಮಹತ್ವ ಗೊತ್ತಾಗಲ್ದು. ಈ ಬದುಕಿನ ಮಹತ್ವ, ಮಹತ್ವಾಕಾಂಕ್ಷೆ, ಗುರಿ, ಇದರ ಧ್ಯೇಯೋದ್ದೇಶ ಏನು ಅನ್ನುವುದನ್ನ ಅರಿತುಕೊಂಡು ಈ ನಮ್ಮ ಬದುಕು ಹಸನಾಗಬೇಕು, ಜನ್ಮ ಪಾವನ ಆಗಬೇಕು, ಸತ್ಯವನ್ನ ಅರಿಬೇಕು, ಪರಾತ್ಪರ ವಸ್ತುವನ್ನ ಅರಿಬೇಕು, ಆ ಯಾವ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಏಕೈಕ ಉದ್ದೇಶವೇ ಪುರಾಣ, ಪುಣ್ಯಕಥೆಗಳು, ಶಾಸ್ತ್ರಗಳು, ಗೀತೆಗಳು ಅನ್ನುವಂಥವು ನಮ್ಮ ಈ ದೇಶದಲ್ಲಿ ಹಾಸುವಕ್ಕು ಎಲ್ಲ ಕಡೆ ಅದಾವ.
ಅದಕ್ಕಾಗಿ ಆ ಬಸವಣ್ಣನವರು ಹೇಳ್ತಾರ, ಗುಬ್ಬಿ ಹೆರರ ಮನೆ ತನ್ನ ಮನೆಯೆಂದು ಹೋರಿ ಹೋರಿ ಸಾವುತ್ತಿದೆ ಜೀವ. ಧನ ಕನಕ ವನ ವನಿತೆ ತನ್ನವರೆಂದು ಹೋರಿ ಹೋರಿ ಸಾವುತ್ತಿದೆ ಜೀವ. ಏನ್ ಹೇಳ್ತಾರ? ಇದು ಎಲ್ಲ ಕೂಡಲ ಸಂಗಮಂದು ಆ ಭಗವಂತಂದು ಅನ್ನುವಂತ ಪರಿಜ್ಞಾನವನ್ನು ಮರೆತು ಗುಬ್ಬಿಯರರ ಮನೆ ತನ್ನ ಮನೆಯೆಂದು. ಈಗ ಇಲ್ಲಿ ಗುಬ್ಬಿ ಪಕ್ಷಿ ಹಕ್ಕಿಗಳು ಒಂದು ಗೂಡು ಕಟ್ಟಿದ್ವು, ಒಂದು ಮನಿ ಕಟ್ಟಿದ್ವು ಅಂತಂದ್ರ ಅವೇನ್ ಮಾಡ್ತಾವು? ಈ ಮನಿ ಎಲ್ಲ ನಂದು, ಈ ಮಠ ಎಲ್ಲ ನಂದು ಅಂತ ಭಾವನೆ ಮಾಡ್ಕೊಂತೈತೆ. ಹಂಗ ಈ ಗುಬ್ಬಿ ಈ ಗುಬ್ಬಿ ಐತಂತೆ ಅದು ಬಾಳ ಅಂದ್ರೆ ಮೂರು ತಿಂಗಳು ಆರು ತಿಂಗಳಿಗೆ ಆ ಗುಬ್ಬಿ ಆ ಜಾಗ ಖಾಲಿ ಮಾಡಿಕೊಂಡು ಮರಿಗಳನ್ನು ತೆಗೆಸಿಕೊಂಡು ಹೊಕ್ಕೈತದು. ಇದು ಮರಿಗಳನ್ನ ತೆಗೆಸಿಕೊಂಡು ಹೋಗೋದು ಅಲ್ಲಿದು, ಇದೆಲ್ಲ ಗಟ್ಟಿ ಹಿಡ್ಕೊಂಡು ಕೂತತಿ, ಗಟ್ಟಿ ಹಿಡ್ಕೊಂಡು ಕೂತತಿ, ಗಟ್ಟಿ ಹಿಡ್ಕೊಂಡು. ಆ ಮಂಗ ನಿಸರ್ಗದೊಳಗ ಬದುಕುವಂತ ಆ ಮಂಗ ಅದೇನ್ ಮಾಡ್ತೈತಂತ್ರಿ? ತನ್ನ ಮರಿ ಏನಾದರೂ ಆಕಸ್ಮಿಕವಾಗಿ ಅದು ಸತ್ತು ಅಂದ್ರ, ಏನಾದರೂ ಆಗಿ ಆ ಮರಿ ಸತ್ತಪ್ಪ ಅಂತಂದ್ರ ಅದೇನ್ ಮಾಡ್ತೈತೆ ಅಂದ್ರ, ಆ ಮರಿಯನ್ನ ಕೈಯಾಗ ಹಿಡ್ಕೊಂತು ಅಂತಂದ್ರ ಎಲ್ಲಿ ಮಠ ಹಿಡ್ಕೊಂತೈತಿ ಅಂದ್ರ ಆ ಹಿಡ್ಕೊಂಡಿರ್ತಕ್ಕಂತ ಮರಿ ಕೈಯಲ್ಲೇ ಒಡೆದು ಕೈಯಲ್ಲೇ ಅದೆಲ್ಲ ಕೊಳತು ಸಂಪೂರ್ಣ ನಾಶವಾಗಿ ಹೋಗೋ ತನಕ ಹಿಡ್ಕೊಂತೈತಿ ಅಂತ. ಒಂದು ಕೈ ಹಿಡ್ಕೊಂಡು ಅಡ್ಡಾಡ್ತೈತೆ ಮಂಗ. ಹಂಗ ನಾವ್ ಏನಾಗೈತಂದ್ರ ಆ ಗುಬ್ಬಿ ಬಾಳ ಅಂದ್ರ ಮೂರು ತಿಂಗಳು ಆರು ತಿಂಗಳಿಗೆ ತನ್ನ ಮರಿಗಳನ್ನ ತೆಗೆಸ್ಕೊಂಡು ಮತ್ತೆ ಸ್ವಚ್ಛಂದವಾಗಿ ಚಿವು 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 ಅನ್ಕೊಂತ ಹೋಗುದಿಲ್ಲ ಅಂತದು. ಶಿವ ಮೂರು ತಿಂಗಳು ನಿನ್ನ ಮಠದಾಗ ಮನಿ ಕಟ್ಟಿಕೊಂಡು ನನಗೆ ಇರಾಕ್ ಅನುಕೂಲ ಮಾಡಿ ಕೊಟ್ಟೆಲ್ಲಪ್ಪ ಅಂತೇಳಿ ಶಿವ ಶಿವ ಅಂತಕ್ಕಿಂತ ಶಿವ ಶಿವ ಅಂತಕ್ಕಿಂತ ಚಿವು ಚಿವು ಅನ್ನೋದಿಲ್ಲ. ಆದ್ರೆ ನಮ್ಮ ಕಿವಿ ಹಂಗಾಗ್ಯಾವು, ಚಿವು ಚಿವು ಅಂತ ನೋಡಿ, ಚಿವು ಚಿವು ಅಂತ ನೋಡು ಅಂತ ನಾವ್ ಅಂತೀವಿ. ಆ ಅಂತಕ್ಕಿಂತ ಶಿವ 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 ಅನ್ಕೋತ ಹೋಗ್ತದೆ. ಆ ಎಷ್ಟು ಬದಲಾವಣೆ ಐತಿ ನೋಡ್ರಿ ನಮ್ಮ ವಿಚಾರಗಳಿಗೆ. ಆ ಪಕ್ಷಿಗೆ ತಿಳಿದಿದ್ದು ನಮಗೆ ತಿಳಿಬಾರ್ದ, ಪಕ್ಷಿಗೆ ತಿಳಿದಷ್ಟ ನಮಗೆ ತಿಳಿಬಾರ್ದ. ಹಂಗ ನಾವು ದನ ಕನಕ ವನ ವನಿತೆ ಹೆಂಡರು ಮಕ್ಕಳು ಅನ್ನುವಂಥದ್ದು ಎಲ್ಲ ನಂದು ಅಂತೇಳಿ ಓರಿ ಓರಿ ಸಾಗುತ್ತಿದೆ ಜೀವ. ಅದ್ರೊಳಗ ಹೊಂಟ್ಬಿಟ್ಟತಿ, ಅದ್ರೊಳಗ ಹೊಂಟ್ಬಿಟ್ಟತಿ. ಇದು ಅದ್ರೊಳಗ ಹೋಗಬಾರದು. ಜ್ಞಾನಾಮೃತ ಅನ್ನುವಂಥ ಪ್ರವಾಹದೊಳಗೆ ಇದು ಈಜಿ ಹೋಗಬೇಕು ಅನ್ನುವಂಥದ್ದನ್ನ ನಾವು ನಿನ್ನೆ ನೋಡಿದ್ದು, ನಿನ್ನೆ ನೋಡಿದ್ದು. ಪರೋಪಕಾರಾಯ ಪುಣ್ಯಾಯ ಪರಪೀಡನಂ ಪಾಪ. ಪುಣ್ಯ ಮಾಡಬೇಕು, ಪುಣ್ಯ ಮಾಡಬೇಕು, ಪುಣ್ಯ ಮಾಡಬೇಕು ಅನ್ಕೋಂತ ಕುಂಡ್ರಬೇಡ. ಪರೋಪಕಾರವನ್ನ ಮಾಡಿದ್ರೆ ಸಾಕು, ಪರಪೀಡನೆಯನ್ನ ಮಾಡಲಾರದಂಗ ಇದ್ರೆ ಸಾಕು. ಪರೋಪಕಾರಾಯ ಪುಣ್ಯಾಯ ಪರಪೀಡನಾಯ ಪಾಪಾಯ ಅಂತ ಹೇಳ್ತಾರೆ. ಒಂದ್ಸಲ ಒಂದ್ಸಲ ಅಂದಾಗ ಎಲ್ಲರೂ ವಿಚಾರ ನೋಡಿ, ಏನಾಯ್ತು ಇಲ್ಲಿ? ಏನ್ ಒಮ್ಮೆ ಏನಾಯ್ತು, ಶಾಸ್ತ್ರಿಗಳು ಹಿಂಗ ಪ್ರವಚನ ಹೇಳಾಕತ್ತಿದ್ರು. ಪ್ರವಚನ ಒಳಗ ಅವತ್ತವ್ರು ಏನು ಪ್ರವಚನವನ್ನು ಹೇಳಿದ್ರಪ್ಪ ಅಂತಂದ್ರ, ಪರೋಪಕಾರಾಯ ಪುಣ್ಯಾಯ ಪರಪೀಡನಾಯ ಪಾಪಾಯ, ಪರೋಪಕಾರವನ್ನ ಮಾಡ್ರಿ, ಪರೋಪಕಾರವನ್ನ ಮಾಡ್ರಿ ಅಂತೇಳಿ ಅವತ್ತಿನ ಪ್ರವಚನದೊಳಗೆ ಅವ್ರು ಹೇಳ್ತಿದ್ರು. ಏನು ನಾಲ್ಕು ಇವರು ಎಲ್ಲರೂ ಕೇಳ್ಕೊಂಡು ಹೋದ್ರು. ಅದ್ರಾಗ ಒಬ್ಬ ಭಾಳ ಲಕ್ಷ್ಯ ಇಟ್ಕೊಂಡು ಹೋದ, ಪರೋಪಕಾರ ಮಾಡಂದಾರ, ಹಂಗಾರ ನಾನು ಪರೋಪಕಾರ ಮಾಡಬೇಕು ಇವತ್ತಿನಿಂದ ಅಂತೇಳಿ ಅಂತ ಅವಕಾಶ, ಪರೋಪಕಾರ ಮಾಡುವಂತ ಅವಕಾಶ ನನಗೆ ಎಂದು ಸಿಗತೈತಿಯೋ ಏನೋ ಪರಮಾತ್ಮ, ನಾ ಮಾಡ್ಬೇಕಂತೇನಿ ಅನ್ಕೊಂತ ಹೋದ. ಒಂದು ಸಲ ಏನಾಗಿತ್ತಂದ್ರೆ, ಈ ಕೆ ಎ ಬಿ ಇಲಾಖೆಯವರು ಲೈಟಿನ ಕಂಬ ಹಾಕ್ತಾರೆ ನೋಡ್ರಿ, ಕಾಂಟ್ರಾಕ್ಟರ್ ಲೈಟಿನ ಕಂಬ ಹೋಗ್ಕೊಂತ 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 ಹೋಗಿ ಅದಕ್ಕೆ ತಂತಿಯನ್ನು ಎಳೆದು ನಮಗೆಲ್ಲರಿಗೆ ಬೆಳಕು ಬೀಳುವಂಗ ಮಾಡೋರು ಅವರ. ಅವ್ರು ಏನು ಮಾಡಿದ್ರು, ಒಂದು ಹತ್ತು ತೆಗ್ಗು ತಕ್ಕೋಂತ ಹೋದ್ರಿ. ವರೂರಿಂದ ಚಬ್ಬಿಗೆ ಲೈನ್ ತರಬೇಕಾಗಿತ್ತು, ತೆಗ್ಗು ತಕ್ಕೊಂತ ಹೋದ್ರು. ಹತ್ತು ತೆಗ್ಗಿನ್ಯಾಗ ಒಂಬತ್ತು ತೆಗ್ಗಿಗ ಲೈಟಿನ ಕಂಬ ಹಾಕಿದ್ರು, ಒಂದು ತೆಗ್ಗ ಹಂಗ ಕೈ ಬಿಟ್ಬಿಟ್ರು. ಯಾಕ? ಕತ್ಲ ಬಾಳ ಆಗಿತ್ತು.
ಕತ್ಲ ಬಾಳ ಆಗ್ಬಿಡ್ತು. ಮತ್ತ ಆ ತೆಕ್ಕಿಗೆ ನಾಳೆ ಲೈಟಿನ ಕಂಬ ಕುಂಡ್ರಿಸಿದ್ರ ಅಂತಂತ ಒಂದು ತೆಕ್ಕು ಒಂದ್ ಆಳೆತ್ರ ಒಳಗ ಮಳೆಗಾಲ ಗಟ್ಟಿ ಹತ್ತಬೇಕಲ್ರಿ, ಗಟ್ಟಿ ಹತ್ಬೇಕಲ್ಲ ತಕೋ ಅಂತ ಹೋಗಿದ್ರು. ಒಂಬತ್ತು ಕಂಬ ಕುಂಡ್ರಿಸಿದ್ರು, ಒಂದು ತೆಗ್ ಹಂಗ ಬಿಟ್ಟು ಹೋಗ್ಬಿಟ್ರು. ಕಡಿಕು ಸ್ವಲ್ಪ ಹುಷಾರ್ ಇದ್ದಿದ್ರಂದ್ರ ಅದ್ರ ಮ್ಯಾಲ ಏನಾರ ಒಂದು ಕಲ್ಲರ ಒಂದ್ ಏನಾರ ಇಟ್ಟು ಹೋಗಿದ್ರು. ಅವರು ಹುಷಾರ್ ಇದ್ದಿದ್ದಿಲ್ಲ, ಯಾಕ ಎಲ್ಲಿ ಬೇಕಾದಲ್ಲೇ ಡಾಬಾ ಹಾಕಿ ಬಿಟ್ಟಿದ್ವು. ಡಾಬಾದಾಗ ಹೋಗಿ ಒಂದ್ ಸ್ವಲ್ಪ ಚಹಾ ಕುಡಿದ್ ಬಿಟ್ಟಿದ್ರು. ನಾ ಚಹಾ ಅಂತಂದ್ರೆ ಏನ್ ಸ್ವಲ್ಪ ಚಹಾ ದಾರು ತಗೊಂಡ್ ಬಿಟ್ಟಿದ್ರು. ಆ ಗುಂಗನ್ಯಾಗ ಏನ್ ಮಾಡಿದ್ರ ಅಂದ್ರ ಆದ ಗುಂಗನ್ಯಾಗ ಈ ಗುಂಡಿ ಮರೆತು ಹೋಗ್ಬಿಟ್ರು. ಅಲ್ಲಿ ಬಿಟ್ಟು ಹೋದ್ರು. ಆ ಕಡೆ ಶೆರೆವಾಡ ಕಡೆಯಿಂದ ಒಬ್ಬ ಬರಾಕತ್ತಿದ್ದ. ಶೆರೆವಾಡದ ಕ್ರಾಸ್ನ್ಯಾಗ ಒಂದು ಡಾಬಾ ಇತ್ತು. ಅವನು ಬರುವಾಗ ಅವನು ಒಂದ್ ಸ್ವಲ್ಪ ದಾರು ಹಾಕೊಂಡು ಅಲ್ಲಿ ಬರಾಕ ಬರೋ ಮುಂದೆ ಮುಂದೆ ಹೇಳ್ತಾನೆ, ಅಡವಿತ್ತು ಬರಾಕತ್ತಿದ್ನು. ರಾತ್ರಿ ಆಗಿ ಚಲೋ ಯಾವ ಮತ್ತ ಹಗಲಿ ಮುಂಜಾನೆ ಮಧ್ಯಾಹ್ನಕ್ಕಿಂತ ಇಪ್ಪತ್ತಿನ ಮ್ಯಾಲ ಹೋಗ್ತಾರೆ ಕೆಲಸ. ಹನ್ನೆರಡು ಗಂಟೆ ಕಲ್ಲಿಂದ ಇವ್ರು ಬಿಡಾರು. ಅವಸರಲ್ಲೇ ಬರಾಕತ್ತಿದ್ನು. ಎಡವಿ ದುಬುಕ್ಕಂತ ಹೊತ್ತುಕೊಂಡು ಬಿದ್ದ. ಎಲ್ಲಿ ಬಿದ್ದ ಅಂತ ಇವ್ರು ಏನು ಒಂದು ಗುಂಡಿ ಬಿಟ್ಟಿದ್ರಲ್ಲ, ಆ ಗುಂಡ್ಯಾಗ ತಲಿ ಕೆಳಗ ಕಾಲ ಮ್ಯಾಲ ಮಾಡಿ ಬಿದ್ದ. ಯಪ್ಪ ಕೆಲಸ ಕೆಡ್ತಿದ್ವು. ಹೇಳ್ಬೇಕಂತ ಹೇಳಕ್ ಬರೋದು, ಕೈ ಸಿಕ್ಕೊಂಡವು, ಚೆಂಡು ಸಿಕ್ಕೊಂಡತಿ, ಕಾಲ ಹತ್ರ ಮ್ಯಾಲ ಹಿಂಗ್ ಮಾಡ್ತಾವ. ಅದ ಟೈಮ್ನಾಗ ಮತ್ತೊಬ್ಬ ಅವ ಈ ಕಡೆಯಿಂದ ಹೊಂಟಿದ್ದ. ಅಲ್ಲಿ ಅವ ಡಾಬಾಕ್ ಹೋಗಿ ಬಂದಿದ್ದ. ಅವರೊಬ್ಬ ಚೊಕ್ಕಾಗಿ ಬಂದಿದ್ದ, ಹಂಗಾಕಿದ್ದಿಲ್ಲ. ಅವನು ಒಂದ್ ಸ್ವಲ್ಪ ದಾರು ಹಾಕೊಂಡ ಬಂದಿದ್ದ. ಅವ ಯಾರಂದ್ರ ಪುರಾಣ ಕೇಳಾಕ ಬಂದು ಪುರಾಣ ಕೇಳಿ ಹೋದವ. ಪರೋಪಕಾರ ಮಾಡ್ಬೇಕಂತ ಹೇಳ್ಯಾರಲ್ಲ ನಿನ್ನೆ ಗುರುಗಳು, ಅಂತ ಅವಕಾಶ ನನಗೆ ಯಾವಾಗ ಸಿಕ್ಕಿತು ಮಾರಾಯ ಅಂತ ಆ ಯೋಚನೆ ಮಾಡ್ಕೊಂತ ಬಂದಿದ್ನು. ಅದನ್ನು ನೋಡಿದ, ಅಲ್ಲ ಇವರ ನಮ್ಮೂರನ್ನ ಮಂದಿ ಎಟ್ಟ ಅಜ್ಞಾನಿ ಅದಾರ, ಅವನ ಸತ್ತಾನ ಅರ್ಧ ಮರದ ಊದು ಹೋಗ್ಯಾರ ನೋಡಿ ಇವನ್ನ ಅಂತ. ನಮ್ಮೂರನ್ ಮಂದಿಗೆ ಬುದ್ಧಿಲ್ಲ, ಸತ್ತ ಅವನ್ ಹಿಂಗ ಹೋಗಿದ್ರು ಅರ್ಧ ಮರ್ಧ ಕಾಲ್ ಮ್ಯಾಲ ಬಿಟ್ಟು ಹೋಗ್ಯಾರ, ಪೂರ್ಣರು ಹೋಗಿ ಬರ್ದ ಹೆಗಲ ಮ್ಯಾಲ ಸಲಿಕಿತ್ತು. ಆದಂತ ಯಪ್ಪ ಒಳಗಿಂದು ಒಳಗಿಂದ ಇನ್ನೂ ಸತ್ತಿಲ್ಲ, ಜೀವ ಐತಿ ಯಪ್ಪ. ಇದೊಂದ್ಸಲ ತಕ್ಕೋರ್ಯೋ, ನಾ ಸತ್ತಿಲ್ರೋ, ನಾ ಅದನ್ರಿಯೋ, ಇದೊಂದ್ಸಲ ತಕ್ಕೋರ್ಯೋ ಅಂತ ಒಳಗಿಂದಂತತಿ. ಸರಿಯಾಗಿ ಮುಚ್ಚಾಕ್ ಬಂದಿಲ್ರೋ ಅಂತ ಇದ್ ಮ್ಯಾಲಿಂದ.
ಇಲ್ಲೋ ನಾ ಇನ್ನು ಜೀವದ ನೀವು ಅಂತ ಅಂತತಿ. ಇಲ್ಲಪ್ಪ, ನಿನ್ನೆ ಶಾಸ್ತ್ರಿಗಳು ಪರೋಪಕಾರ ಮಾಡಂದಾರ, ಅದಕ್ಕೆ ನಾ ಪರೋಪಕಾರ ಮಾಡೇ ಹೋಗ್ತನಿ ಅಂದವನ. ಆ ಕಾಲ್ ತಗೊಂಡು ಬೇಸೆ ಒಳಗ ಹತ್ತಿಗೆನ ಹತ್ತಿಗೆಲ್ಲ ಯಪ್ಪ ಅಂತ ಒಳಗೆ ಒಳಗಿಂದ ಯಪ್ಪ ನನ್ನ ಹೊರಗೆ ತಕೊಂಗಿಲ್ಲ. ಹಂಗ ನಾವು ಪುನರಪಿ ಜನನಂ ಪುನರಪಿ ಮರಣಂ ಪಾಯಿ ಮೂರಾರೆ ಪಾಯಿ ಮೂರಾರೆ. ಒಂದ್ಸಲ ಬಂದವನು ಯಪ್ಪ ಇನ್ನು ಒಳ್ಳೆ ಬರೋದಿಲ್ಲ. ಭವ ಬಂಧನದೊಳಗೆ ಒಂದ್ಸಲ ಬಂದನಿ, ಬಂದು ನಾನು ಈ ಭೂಲೋಕದೊಳಗೆ ಎಲ್ಲೆಲ್ಲಿ ಪುರಾಣ ಪುಣ್ಯಕಥೆಗಳು ನಡೀತಾವೋ, ಎಲ್ಲೆಲ್ಲಿ ದಾಸೋಹ ನಡೀತೈತಿ, ಎಲ್ಲೆಲ್ಲಿ ಸತ್ಕಾರ್ಯಗಳು ನಡೀತಾವೋ ಅದರ ಭಾಗಿ ಆಗಕತ್ತ ನೀ ಇದೊಂದ್ಸಲ ನನ್ನ ಕೈ ಹಿಡಿದು ಎತ್ಕೋರು ಪರಮಾತ್ಮ, ಇನ್ನು ನಾವು ಹಳ್ಳಿ ಬರಾಕ ಅಲ್ಯ, ಇದೊಂದ್ಸಲ ಎತ್ಕೋ ಅಂತ ಅಂತಾನ. ನೀನು ಮಾಡಿದ ಕರ್ಮಾನುಸಾರವಾಗಿ ಫಲಗಳನ್ನ ಉಂಟು ಬಾರು ಅಂತ ಮ್ಯಾಲ. ಹಿಂಗೈತಿ ನೋಡಿ ಜೀವನ ಹೆಂಗೆ. ಇದೊಂದ್ಸಲ ಬಿಡುಗಡೆ ಮಾಡೋ ಮರ ಈ ಜೈಲಿನಿಂದ ಇನ್ನು ಹಳ್ಳಿ ಬರಂಗಿಲ್ಲ ಅಂತ ಒಳಗಿಂದಂತತಿ ಎಲ್ಲಾನು ಅನುಭವಿಸಿ ಬಾ ಅಂತ ಕೋರ್ಟ್ ಹೇಳ್ತತಿ. ಹಂಗ ಒಳಗ ಸಿಕ್ಕೊಂಡವ, ಒಳಗ ಸಿಕ್ಕೊಂಡ ಬಿಟ್ಟ. ಇವ ಬಡ ಬಡ ಸಲಿಕಿ ತಗೊಂಡು ಚಲೋತ್ನಾಗ ಬೇಸಿಗೆ ಮ್ಯಾಲ ಮನ್ನ ಮುಚ್ಚಿ ಬರೋಬ್ಬರಿ ಅದಕ್ಕೆ ಹತ್ತಿಗೆ ತುಳಿದು ಗಟ್ಟಿ ಮಾಡಿ ಅಣ್ಣಂತ, ನೋಡಪ್ಪ ನಾ ಪರೋಪಕಾರ ಮಾಡಿನ್ನಿ ಅಂತ. ಏನ್ ಮಾಡ್ತೀರಿ ಇಂಥ ಪರೋಪಕಾರ? ಇಂಥ ಪರೋಪಕಾರ ನಮ್ಮ ಜೀವನದೊಳಗ ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರದು ಅನ್ನುವಂಥದ್ದನ್ನು ಕಲಿಸುವುದಕ್ಕೋಸ್ಕರವಾಗಿ, ತಿಳ್ಕೊಳ್ಳೋದಕ್ಕೋಸ್ಕರವಾಗಿ, ಕೃತಾರ್ಥರಾಗುವುದಕ್ಕೋಸ್ಕರವಾಗಿ ನಾವು ಸಂತ ಶ್ರೀ ಶಿಶುನಾಳ ಶರೀಫ ಶಿವಯೋಗಿಗಳ ಪುರಾಣವನ್ನು ಹಚ್ಚೇವಿ. ನಿನ್ನಿನ ದಿನದೊಳಗ ಆ ಯಾವ ಗುರು ಗೋವಿಂದ ಭಟ್ಟರು ಪಂಚಮಹಾಭೂತದೊಳಗ ಲೀನರಾದರು ಅನ್ನುವಂಥದ್ದನ್ನು ನಾವು ನೋಡಿ. ಇದ್ದ ಶಿಷ್ಯ ಒಬ್ಬನ ಒಬ್ಬನಾಗಿ ಮತ್ತಿನ್ನ ಗುರುಗಳ ಅಂತ್ಯಕ್ರಿಯೆಯೊಳಗ ಭಾಗಿಯಾಗಿ ಬರ ಬರುವಾಗ ಹಾಡ್ಕೊಂತ ಬರ್ತಾನ. ಯಾವಾಗ ಬೇಕಾದಾಗ ಹಂಗ ಹಾಡೋದ ಹಾಡೋದ ಗೀತೆಗಳನ್ನ ಅಲ್ಲೇ ತಯಾರು ಮಾಡೋದು ಹಾಡೋದು. ಕೋಡಗನ್ನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡಗನ್ನ ಕೋಳಿ ನುಂಗಿ ಅನ್ನುವಂಥ ಗೀತೆಯನ್ನ ಒಂದು ವಚನ ಹಾಡು, ಒಂದು ವಚನ ಹಾಡು, ಒಂದು ಸಣ್ಣದೊಂದು ವಚನ ಹಾಡು ತಕ್ಕೊಂಡು.
ಆ ಶ್ರೀ ಗುರು ಮಂತ್ರವ ರಾಗದಿ ನುತಿಸಲು, ಶ್ರೀ ಗುರು ಮಂತ್ರವ ರಾಗದಿ ನುತಿಸಲು, ಹೋದ ಸಂಪದ ಸುಂದರವಾಗುವುದು, ಹೋದ ಸಂಪದ ಸುಂದರವಾಗುವುದು. ಶ್ರೀ ಗುರು ಮಂತ್ರವ ರಾಗದಿ ನುತಿಸಲು, ಶ್ರೀ ಗುರು ಮಂತ್ರವ ರಾಗದಿ ನುತಿಸಲು, ಹೋದ ಸಂಪದ ಸುಂದರವಾಗುವುದು. ಮಾಡಿದ ಮಂತ್ರವೇ ಮೊದಲಿನ ಕ್ಷಣವ, ಮಾಡಿದ ಮಂತ್ರವೇ ಮೊದಲಿನ ಕ್ಷಣವ, ಎಡದೆ ಎಡಲ್ಲನು ಕಲಿಯುವುದು. ಶ್ರೀ ಗುರು ಮಂತ್ರವ ರಾಗದಿ ನುತಿಸಲು, ಶ್ರೀ ಗುರು ಮಂತ್ರವ ರಾಗದಿ ನುತಿಸಲು, ಹೋದ ಸಂಪದ ಸುಂದರವಾಗುವುದು. ಹೃದಯ ಹೃದಯದಕ್ಷರ ನಡುವಿನ ಶೂನ್ಯವೇ, ಹೃದಯದಕ್ಷರ ನಡುವಿನ ಶೂನ್ಯ ಪರದು ಮೂರಕ್ಷರ ನಡುವಿನ ಶೂನ್ಯನೇ ಬಿಡದ ಆತ್ಮನೋಳು ನಗಿಸುವುದು. ಶ್ರೀ ಗುರು ಮಂತ್ರವ ರಾಗದಿ ಮುಟ್ಟಿದರು, ಶ್ರೀ ಗುರು ಮಂತ್ರವ ರಾಗದಿ ಮುಟ್ಟಿದರು, ಹೋದ ಸಂಪದ ಸುಖವಾಗುವುದು, ಹೋದ ಸಂಪದ ಸುಖವಾಗುವುದು. ಹೊರಗು ಮೂರಕ್ಷರ ಕರುಣದಿ ಚರಿತ, ಹೊರಗು ಮೂರಕ್ಷರ ಕರುಣದಿ ಚರಿಸರೆ ಜನನ ಮರಣ ಭಯ ನೀಗುವುದು. ಹೊರಗು ಮೂರಕ್ಷರ ಕರುಣದಿ ಚರಿಸರ ಜನನ ಮೂರಕ್ಷರ ಭಯ ನೀಗುವುದು. ಶ್ರೀ ಗುರು ಮಂತ್ರವ ರಾಗದಿ ಮುಟ್ಟಿದರು, ಹೋದ ಸಂಪದ ಸುಖವಾಗುವುದು, ಹೋದ ಸಂಪದ ಸುಖವಾಗುವುದು. ಕವಿ ಕುಮಾರ ನಾಲ್ಕಕ್ಷರಗಳ ಕವಿ ಕುಮಾರ ನಾಲ್ಕಕ್ಷರಗಳ ಪ್ರಣವಿಧಿ ಆತ್ಮನೋಳು ಭಜಿಸುವುದು, ಪ್ರಣವಿಧಿ ಆತ್ಮನೋಳು ಭಜಿಸುವುದು. ಹರದು ಮೂರಕ್ಷರ ಕರುಣದಿ ಚರಿಸರ ಜನನ ಮರಣ ಭಯ ನೀಗುವುದು, ಜನನ ಮರಣ ಭಯ ನೀಗುವುದು. ಶಿಶುನಾಳೀಶನ ಹೆಸರಿನ ಚಕ್ರ, ಶಿಶುನಾಳೀಶನ ಹೆಸರಿನ ಚಕ್ರ, ಹಸನಾಗಿ ಭಜಿಸಲು ಸುಖ ನೀಡುವುದು. ಶ್ರೀ ಗುರು ಮಂತ್ರವ ರಾಗದಿ ಮುಟ್ಟಿಸಲು, ಶ್ರೀ ಗುರು ಮಂತ್ರವ ರಾಗದಿ ಮುಟ್ಟಿಸಲು, ಹೋದ ಸಂಪದ ಸುಖವಾಗುವುದು, ಹೋದ ಸಂಪದ ಸುಖವಾಗುವುದು.
ಶಿಶುನಾಳ ಶರೀಫ ಶಿವಯೋಗಿಗಳವರು ರಚನೆ ಮಾಡಿರ್ತಕ್ಕಂಥ ಗೀತೆ ಶ್ರೀ ಗುರು ಮಂತ್ರವ ರಾಗದಿ ನುತಿಸಲು ಭೋಗ ಸಂಪದ ಸುಖವಾಗುವುದು ಅನ್ನುವಂಥ ಮಾತನ್ನ ಶಿಶುನಾಳ ಶರೀಫರ ಆ ಯಾವ ಗುರು ಗೋವಿಂದ ಭಟ್ಟರನ್ನ ನೆನೆಸ್ಕೊಂತ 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 ಎಲ್ಲಿಗೆ ಬರಾಕತ್ತಾರಪ್ಪ ಅಂತಂದ್ರೆ ಶಿಶುನಾಳಕ್ ಬರಾಕತ್ತಾರ. ಇದೇ ಹಾಡನ್ನು ಹಾಡ್ಕೊಂತವ್ರು ಶಿಶುನಾಳಕ್ ಬರಾಕತ್ತರು ಅನ್ನುವಂಥದ್ದು ನಾವು ಇಲ್ಲಿ ನೋಡಿದ್ವಿ. ನಾವು ನಾಳಿನ ದಿನದೊಳಗ ಮತ್ತ ಕೋಡಗನ ಕೋಳಿ ನುಂಗಿತ್ತ ಅನ್ನುವಂಥ ಗೀತೆ, ಅದರ ಜೊತೆಗೆ ತರವಲ್ಲ ತೆಗಿ ನಿನ್ನ ತಂಬೂರೀಶ್ವರ ಅನ್ನುವಂಥ ಗೀತೆ ಸಹಿತವಾಗಿ ನಾಳಿನ ದಿವಸ ಬರ್ತಾವು. ಇವತ್ತು ವಿಶೇಷವಾಗಿ ಏನಪ್ಪಾ ಅಂದ್ರೆ ದಿನಾನು ನಮ್ಮದು ಪುರಾಣ ಇದ್ದ ಇರ್ತೈತಿ. ಇವತ್ತ ಹುಬ್ಬಳ್ಳಿಯಿಂದ ಒಳ್ಳೆ ಸಂಗೀತಗಾರರು, ಶರಣರು, ದಾರ್ಶನಿಕರು ಬರ್ತಾರೆ. ಅವರಿಂದಾಗಿ ನಾವು ನೀವು ಸಂಗೀತವನ್ನ ಕೇಳೋಣ ಅನ್ನುವಂಥ ಮಾತನ್ನು ಹೇಳಿ ವೇದಿಕೆಗೆ ಶ್ರೀಯುತರು ಆಗಮಿಸಬೇಕು. ತಾವೇನು ಮಾತಾಡ್ಬೇಡಿ.